ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ನಾಮಿನೇಷನ್ ನಡೀತಾ ಇದೆ. ಸೊ ನಾಮಿನೇಟ್ ಮಾಡ್ತಿರುವಂಥ ನಮ್ಮ ಹನುಮಂತ. ಸೊ ಸ್ವಲ್ಪ ಕಾಮಿಡಿ ಮಾಡ್ತಿದ್ದಾನೆ, ಸ್ವಲ್ಪ ನಾಮಿನೇಟ್ ಮಾಡ್ತಿದ್ದಾನೆ. ಪ್ರಾಪರ್ ಆಗಿರುವಂಥ ರೀಸನ್ನ ಕೊಟ್ಟು ತಲೆ ಮೇಲೆ ಹೊಡೆದೋ ಹೊಡೆಯೋ ರೀತಿಯಲ್ಲಿ ಕೌಂಟರ್ಗಳನ್ನ ಕೊಡ್ತಿದ್ದಾನೆ. ಸೊ ಇಲ್ಲಿ ನೋಡೋದಾದ್ರೆ ಅಲ್ಲಿ ಸ್ಟಾರ್ಟಿಂಗಲ್ಲೇ ನನ್ನ ಆಯ್ಕೆ ಅಂತ ಶುರು ಮಾಡಿ ಸುರೇಶ್ ಮಾವ ಅನ್ನೋಷ್ಟೊತ್ತಿಗೆ ಸುರೇಶ್ ಎದ್ದೇಳ್ ಎದ್ದೇಳ್ತಿರ್ತಾರೆ. ಏ ನಾಮಿನೇಟ್ ಮಾಡ್ತಿಲ್ಲ, ಆರಾಮದಿಲ್ಲ ಅಂತ ಕೇಳಕ್ಕೆ ಮಾಡಿದೆ, ಎದ್ದೇಳ್ಬೇಡ, ಅವ್ನು ನಾಮಿನೇಟ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಾಮಿನೇಟ್ ಮಾಡುವಂಥದ್ದು ಧರ್ಮಣ್ಣ ಆ್ಯಂಡ್ ಐಶ್ವರ್ಯ ಅವರಿಗೆ ನಾಮಿನೇಟ್ ಮಾಡ್ತಾನೆ. ಕೊಟ್ಟಿರುವಂಥ ರೀಸನ್ ಸಖತ್ತಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಬೇರೆ ಬೇರೆಯವರೆಲ್ಲ ಒಂದೊಂದು ರೀತಿಯಲ್ಲಿ ಪರ್ಸನಲ್ ರೀಸನ್ಗಳನ್ನ ಕೊಡ್ತಾ ಇದ್ದಾರೆ. ಬಟ್ ಹನುಮಂತನ ಬಗ್ಗೆ ಸುಮಾರು ಜನಕ್ಕೆ ಡೌಟ್ ಇದೆ, ಇವ್ನು ಕರೆಕ್ಟಾಗಿ ರೀಸನ್ ಕೊಡಲ್ಲ, ಹಾಗೆ ಕೊಡಲ್ಲ, ಹೀಗೆ ಕೊಡಲ್ಲ ಅಂತ. ಬಟ್ ಇವತ್ತಿನ ಒಂದು ಎಪಿಸೋಡಲ್ಲಿ ಅವ್ನು ಕೊಟ್ಟಂಥ ರೀಸನ್ ಏನು ಅಂತಂದರೆ ಧರ್ಮಣ್ಣ ಆ್ಯಂಡ್ ಐಶ್ವರ್ಯ ಅವ್ರಿಗೆ ಸೊ ಲಾಸ್ಟ್ ವೀಕ್ ನಡೆದಂಥ ಒಂದು ಏನು ಟಾಸ್ಕ್ ಇತ್ತು, ಸೊ ಸ್ಟಾರ್ಟಿಂಗಲ್ಲಿ ಏನು ಟಾಸ್ಕ್ ಕೊಟ್ಟರು ಆ ಟಾಸ್ಕಲ್ಲಿ ಇದ್ದಂಥ ಆಸಕ್ತಿ ಸೊ ಕೊನೆ ಟಾಸ್ಕ್ವರೆಗೂ ಇರಲಿಲ್ಲ ಅನ್ನೋ ಒಂದು ರೀಸನ್ನ ಕೊಟ್ಟು ಧರ್ಮಣ್ಣ ಆ್ಯಂಡ್ ಐಶ್ವರ್ಯ ಅವ್ರಿಗೆ ನಾಮಿನೇಟ್ ಮಾಡ್ತಾನೆ. ನನ್ನ ಪ್ರಕಾರ ಇದು ಪ್ರಾಪರ್ ಒಂದು ರೀತಿಯಲ್ಲಿ ರೀಸನ್ ಅಂತ ನನಗನ್ಸುತ್ತೆ ನಾಮಿನೇಟ್ ಮಾಡ್ಲಿಕ್ಕೋಸ್ಕರ. ಅಲ್ಲಿ ಐಶ್ವರ್ಯ ಅವರು ಕೂಡ ಒಂದು ತಿರುಗೇಟ್ ಕೊಡ್ತಾರೆ. ಅದೇನಂತಂದ್ರೆ ನಮ್ಮದು ಟಾಸ್ಕ್ ಅಂತ ಬಂದಾಗ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇತ್ತು, ಹಂಡ್ರೆಡ್ ಪರ್ಸೆಂಟ್ ಆಸಕ್ತಿ ಇತ್ತು ಅಂತ ಒಂದು ಕೌಂಟರ್ ಒಂದು ಉತ್ತರ ಕೊಡ್ತಾರೆ. ಅದಾದ್ಮೇಲೆ ಇನ್ನೂ ಒಂದು ಅದಕ್ಕೊಂದು ಕೌಂಟರ್ ಉತ್ತರ ಹನುಮಂತನ ಕಡೆಯಿಂದ ಬರುತ್ತೆ. ಸೊ ನೀವು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಆಡಿದಿರಿ ಅಂತಲೇ ಇಟ್ಕೊಳ್ಳೋಣ, ಸೂಪರ್ ಆಗಿ ಆಡಿದಿರಿ ಅಂತಲೇ ಇಟ್ಕೊಳ್ಳೋಣ, ಆ್ಯಂಡ್ ಗಿಚ್ಚಿ ಗಿಲಿಗಿಲಿಯಾಗಿ ಆಡಿದಾರೆ ಅಂತ ಇಟ್ಕೊಳ್ಳೋಣ, ಬಟ್ ಆದರೆ ಸ್ಕೋರ್ ಬೋರ್ಡಲ್ಲಿ ಸ್ಕೋರ್ ಯಾಕೆ ಬರಲಿಲ್ಲ ಅನ್ನೋ ಒಂದು ಕೌಂಟರ್ ಕೊಡ್ತಾನೆ. ಸೊ ಅಲ್ಲಿ ಮೇ ಬಿ ಐಶ್ವರ್ಯ ಅವರ ಹತ್ರ ಸದ್ಯಕ್ಕೆ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಯಾವುದೇ ಉತ್ತರ ಇಲ್ಲ ಅಂತ ಅನ್ಕೊಂತೀನಿ. ಆ್ಯಂಡ್ ಅಲ್ಲಿ ಧರ್ಮಣ್ಣ ಕೂಡ ಒಂದು ರೀತಿಯಲ್ಲಿ ಶಾಕ್ ಆದರು ಆ ಒಂದು ಕೌಂಟರ್ ನೋಡ್ಬಿಟ್ಟು. ನನಗೂ ಅನ್ಸುತ್ತೆ ಆ ಸ್ಟಾರ್ಟಿಂಗಲ್ಲಿ ಇದ್ದಂಥ ಒಂದು ಎಫರ್ಟ್ ಏನಿದೆ ಮೇ ಬಿ ಕಾ ಲಾಸ್ಟ್ ಇದ್ರವರೆಗೂ ಕೂಡ ಕಾಣಲಿಲ್ಲ. ಯಾಕಂದರೆ ಫಸ್ಟ್ ಟಾಸ್ಕ್ ಮುಗಿದ್ಮೇಲೆ ಸ್ಕೋರ್ ಬೋರ್ಡಲ್ಲಿ ಅವ್ರದ್ದೇನೆ ಜಾಸ್ತಿ ಸ್ಕೋರ್ ಇದ್ದಂಥದ್ದು. ಅದಾದಮೇಲೆ ಹೋಗ್ತಾ ಹೋಗ್ತಾ ಬೇರೆಯವರು ಚೆನ್ನಾಗಿ ಆಡಿದ್ರ ಅಥವಾ ಇವ್ರದ್ದು ಕಳಪೆಯಾಗಿ ಆಡಿದ್ರ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರು ಸ್ಟಾರ್ಟಿಂಗ್ ಇದ್ದಂಥ ಒಂದು ಸ್ಕೋರ್ ಬೋರ್ಡು ಕೊನೆಗೆ ಬರೋ ಅಷ್ಟೊತ್ತಿಗೆ ಟಾಪಲ್ಲಿ ಇದ್ದವರು ಕೆಳಗಡೆ ಬಾಟಮಿಗೆ ಬಂದರು. ಸೊ ಅದು ಐಶ್ವರ್ಯ ಅವರು ಕೂಡ ಬೇಜಾರಾಗಿತ್ತು, ಬಟ್ ಎಫರ್ಟ್ ಇತ್ತು, ಬಟ್ ಆ ಒಂದು ಮಟ್ಟಿಗೆ ಎಫರ್ಟ್ ಕಾಣಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಲಾಸ್ಟ್ ಟಾಸ್ಕ್ ಏನಿತ್ತು ಇನ್ನೂರು ಪಾಯಿಂಟ್ಸ್ ಬರುವಂಥ ಟಾಸ್ಕ್ ಅದು. ಸೊ ಅಲ್ಲಿ ಅವರಿಬ್ಬರು ಕೂಡ ಸ್ವಲ್ಪ ಬೇಗನೆ ಔಟ್ ಆದರು ಕಂಪೇರಿಟಿವ್ಲಿ. ಸೊ ಅದಕ್ಕೆ ನಾನಾ ಕಾರಣಗಳಿರ್ಬೋದು, ಬಟ್ ಸ್ಕೋರ್ ಬೋರ್ಡ್ ಅಂತ ಅಂತ ಬಂದಾಗ ಸೊ ಅವರು ಸ್ವಲ್ಪ ಕಡಿಮೆನೇ ಇತ್ತು. ಸೊ ಅದಕ್ಕೋಸ್ಕರ ಆ ಒಂದು ರೀಸನ್ನ ಕೊಟ್ಟು ನಾಮಿನೇಟ್ ಮಾಡ್ತಾನೆ. ಸೊ ಅದೊಂದು ಅದ್ಭುತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಹನುಮಂತನಿಗೆ ಡೈರೆಕ್ಟ್ ನಾಮಿನೇಟ್ ಮಾಡುವಂಥದ್ದು ಭವ್ಯ ಅವರು ರೀಸನ್ ಕೊಟ್ಟಿರುವಂಥದ್ದು ಏನು ಅಂತಂದರೆ, ಅವರು ಬೇರೆಯವ್ರಿಗೆ ಏನಾದರೂ ನಾಮಿನೇಟ್ ಮಾಡಬೇಕು ಅಥವಾ ಏನೇ ಒಂದು ಹೇಳಬೇಕು ಅಂತಂದಾಗ ಅವರು ನಂದು ನಾನು ಹೇಳಿದ್ದೀನಿ, ನಿಮ್ಗೆ ಬಂದಾಗ ನೀವು ಹೇಳಿ ಅನ್ನೋ ಒಂದು ರೀಸನ್ ಕೊಟ್ಟು ನಾಮಿನೇಟ್ ಮಾಡ್ತಾರೆ. ಸೊ ಈ ರೀತಿ ಆದರೆ ಮುಂದೆ ಅವರಿಗೆ ಹೋಗಲಿಕ್ಕೆ ಬಿಗ್ ಬಾಸ್ ಮನೆ ಒಳಗಡೆಗೆ ಸರ್ವೈವ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರನ್ನ ನಾನು ನಾಮಿನೇಟ್ ಮಾಡ್ತೀನಿ ಅಂತ ಭವ್ಯ ಅವರು ನಾಮಿನೇಟ್ ಮಾಡ್ತಾರೆ, ಡೈರೆಕ್ಟ್ ನಾಮಿನೇಷನ್ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ನನಗೆ ಗೊತ್ತಿರೋಂಗೆ ಹನುಮಂತ ಸ್ಟಾರ್ಟಿಂಗ್ ಬಂದಾಗ ಒಂದು ಎರಡು ವೀಕ್ ಅದು ಆ ರೀತಿನಲ್ಲಿ ಮಾಡಿದ್ದು, ಅದು ಓನ್ಲಿ ಸುರೇಶಿಗೆ ಮಾತ್ರ. ಅದು ಬಿಟ್ಬಿಟ್ಟು ಆ ಥರ ರೀಸನ್ ಯಾರಿಗೂ ಕೊಟ್ಟಿಲ್ಲ ಅವನು. ಸೊ ಬೇರೆಯವರಿಗೆಲ್ಲ ಬೇರೆ ಬೇರೆ ರೀತಿಯ ರೀಸನ್ಗಳನ್ನ ಕೊಟ್ಟಿದ್ದಾನೆ. ಓನ್ಲಿ ಸುರೇಶ್ಗೆ ಕೊಟ್ಟಿರುವಂಥದ್ದನ್ನ ಇಟ್ಕೊಂಡು ಭವ್ಯ ಅವರು ಇಲ್ಲಿ ನಾಮಿನೇಟ್ ಮಾಡುವಂಥದ್ದು ಎಷ್ಟು ಸರಿ ಅನ್ನೋದು ಕೂಡ ಕ್ವಶನ್ ಇಟ್ಕೊಳ್ಳುತ್ತೆ. ಬಟ್ ಅಟ್ಲೀಸ್ಟ್ ಇದನ್ನು ಕೂಡ ಒಂದು ರೀತಿಯಲ್ಲಿ ರೀಸನ್ ಅಂತ ಒಪ್ಕೋಬಹುದು. ಅದನ್ನ ಅವ್ನು ತಿದ್ಕೊಂಡಿದ್ದಾನೆ, ಲಾಸ್ಟ್ ಒಂದು ಟೂ ವೀಕ್ಸ್ ಇಂದ ಅವ್ನು ತಿದ್ಕೊಂಡಿದ್ದಾನೆ. ಮತ್ತೆ ಭವ್ಯವರು ಅದನ್ನೇ ಒಂದು ರೀಸನ್ ಕೊಟ್ಟಿರುವಂಥದ್ದು ನನಗೆಲ್ಲೋ ಅಷ್ಟೊಂದು ಸಮಂಜಸ ಅಂತ ಅನ್ಸ್ಲಿಲ್ಲ. ಮೇ ಬಿ ಇವತ್ತಿಂದ ಸೊ ಹನುಮಂತ ಇನ್ನೂ ಪ್ರಾಪರ್ ಆಗಿರುವಂಥ ಕೊಡುವಂಥ ರೀಸನ್ ಹುಡುಕ್ಬೋದು ಅಂತ ಅನ್ಕೊಂತೀನಿ. ಸೊ ಡೈರೆಕ್ಟ್ ನಾಮಿನೇಷನ್ ಹನುಮಂತ ಆಗಿರ್ತಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ಬೋದು. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಹನುಮಂತನ ಬಗ್ಗೆ? ಇಲ್ಲಿ ಇತ್ತೀಚಿನ ಒಂದು ವಾರಗಳಲ್ಲಿ ತಗೊಂಡ್ರೆ ಸ್ಟಾರ್ಟಿಂಗ್ ಇದ್ದಂಥ ಹನುಮಂತ, ಇವಾಗಿದ್ದಂಥ ಹನುಮಂತನ ಬಗ್ಗೆ ಕೊಡುವಂಥ ರೀಸನ್ಗಳಾದ್ರೂ ಆಗಿರ್ಬೋದು, ಮನೆಯಲ್ಲಿ ಇನ್ವಾಲ್ವ್ಮೆಂಟ್ ಆದ್ರೂ ಆಗಿರ್ಬೋದು, ಟಾಸ್ಕಲ್ಲಿ ಮಾಡುವಂಥ ಪರ್ಫಾರ್ಮೆನ್ಸ್ ಆದ್ರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಆದ್ರೂ ಆಗಿರ್ಬೋದು. ಸೊ ಯಾವ ರೀತಿಯಲ್ಲಿ ಇರಬೇಕು ಇದಾನೆ ಆ್ಯಂಡ್ ಅವನ ಒಂದು ಸ್ಕೋರ್ ನಿಮ್ಗೆ ನಿಮ್ಗೇನು ಅನ್ಸುತ್ತೆ? ಒಂದು ಹತ್ತರಲ್ಲಿ ತಗೊಂಡ್ರೆ ಯಾವ ಮಟ್ಟಕ್ಕೆ ಅವನು ಪರ್ಫಾರ್ಮ್ ಮಾಡ್ತೇನೆ ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.